ಪ್ರಿಯಾಂಕರಿಗೆ ಬರೆದಿರೋದು ನಿಜ ಅವರು ಬಿ ಜಿ ಆರ್ ಎಸ್ ಎಸ್ನವರು ಸರ್ಕಾರಿ ಜಾಗಗಳನ್ನು ಬಳಸ್ಕೋತಾರೆ ಅದನ್ನು ನೀವು ತಮಿಳ್ನಾಡಿನಲ್ಲಿ ಸರ್ಕಾರ ಏನು ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ನೋಡಿ ಅಂತ ಹೇಳಿದ್ದೀನಿ ಅದು ಆಗೋ ಬದಲಾವಣೆಗಳು ಆಗಬೇಕಾದರೆ ಶಾಸಕರ ಸಂಖ್ಯೆನೇ ಬೇಕಾಗಿಲ್ಲ ಹೈಕಮಾಂಡ್ ಮಾತ್ರ ಹೇಳ್ದೆ ಆಗುತ್ತೆ ಅಂತ ಡಿ ಕೆ ಸಾರ್ ಹೇಳಿರೋಂತದ್ದು ಯಾರು ಡಿ ಕೆ ಸಾರ್ ಹೇಳಿದ್ರು ಉತ್ತರ ಕೊಡಲ್ಲ ಸಿ ಐ ಕಮಾಂಡಿಷನ್ ಐ ಕಮಾಂಡ್ ಸಿ ಐ ನಮ್ಮ ಶಾಸಕರ ಅಭಿಪ್ರಾಯ ಮತ್ತೆ ಹೈಕಮಾಂಡ್ ಎರಡೂ ಬಹಳ ಮುಖ್ಯ ಈಗ ಶಾಸಕರ ಅಭಿಪ್ರಾಯ ಇಲ್ಲೇನೆ ಯಾರು ಮುಖ್ಯಮಂತ್ರಿ ಆಗಕಾಗಲ್ಲ ಬಹುಮತ ಇದ್ರೆ ಮಾತ್ರ ಆಗೋದು ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗ ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ ಭಾಳ ದಿನಗಳಿಂದ ಕೊಟ್ಟಿರಲಿಲ್ಲ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ ಊಟ ಸ್ಪೆಷಲ್ ಏನಲ್ಲ ಮಾಮೂಲಿ ಊಟನೇ ನಿಮ್ಗೆ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ ಇರ್ತದೆ ಅದಕ್ಕೂ ಸಂಬಂಧ ಪುನಾರಚನೆಗೂ ಊಟ ಕೊಡೋದಕ್ಕೂ ಸಂಬಂಧ ಇಲ್ಲ ಗೊತ್ತಿಲ್ಲ ನಾನು ಒಂದು ಮೀಟಿಂಗ್ ಮಾಡಬೇಕು ಈಗ ಓ ಪಿ ಎಸ್ ಭಾಳ ದಿನದಿಂದ ಆದಿದ್ದದು ಈ ನ್ಯೂ ಪೆನ್ಷನ್ ಸ್ಕೀಮ್ ಇದೆಯಲ್ಲ ಬಹಳ ಹಿಂದೆ ಮಾಡಿದ್ದದು ಕೇಂದ್ರ ಸರ್ಕಾರದ ಪ್ರಕಾರ ಮಾಡಿದೆ ಅಷ್ಟೇ ಕೇಂದ್ರ ಸರ್ಕಾರದವ್ರು ಮಾಡಿದ್ರಲ್ಲ ಅದ್ರ ಪ್ರಕಾರ ಮಾಡಿದೆ ಕ್ರಾಂತಿ ಯಾವ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಗೊತ್ತಿಲ್ಲಪ್ಪ ನಾನು ಅದ್ರ ಬಗ್ಗೆ ತಿಳ್ಕೊಳ್ಳಕ್ ಹೋಗಿಲ್ಲ ವಿಕಾಸ್ ಅವರು ಈಗ ನಿನ್ನೆ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಮತ್ತೆ ಲಾಲ್ಬಾಗ್ಗೂ ಹೋಗಿದ್ರು ಇವರು ಜೆ ಪಿ ಕೂಡ ಹೋಗಿದ್ರು ಅಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು ಅವರು ವೇದಿಕೆ ನಿರ್ಮಾಣ ಮಾಡಿದರು ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು ಅದನ್ನು ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನು ಪ್ರಯೋಜನ ಇರಲಿಲ್ಲ ಅಂತ ಅವರು ಆಹ್ವಾನ ಇತ್ತು ನಂಗೆ ಗೊತ್ತಿಲ್ಲ ನನಗೆ ಇನ್ನು ತಿಳ್ಕತೀನಿ ನಾನು

ರಾಜೀನಾಮ ಸರ್ಕಾರ ತೆಗೆದಾಕಿದ್ದಲ್ಲ ಅವರಾಗೆ ರಾಜೀನಾಮೆ ಕೊಟ್ಟಿರೋದು ನೋಡೋಣ ಈಗ ಮುಂದಿನ ರೀಸಪಲ್ನಲ್ಲಿ ಅದನ್ನು ಮಾಡ್ತೀವಿ